ಗೋಶಾಲೆಗಳನ್ನು ಅಭಿವೃದ್ಧಿಪಡಿಸಲು ಮತ್ತು ಸ್ಥಳೀಯ ಹಸುಗಳ ತಳಿ ರಕ್ಷಣೆ ಬಲಪಡಿಸಲು ದೇಶದ ಗೋಶಾಲೆಗಳಿಗೆ ಸಿ.ಎನ್.ಆರ್ ನಿಧಿ ಕೊಡಿಸಲು ಮತ್ತು ಸರ್ಕಾರದ ಬೆಂಬಲಕ್ಕಾಗಿ ಕೇಂದ್ರಕ್ಕೆ ಪತ್ರ ಬರೆಯಲಾಗಿದೆ ಎಂದು ಕಾಮಧೇನು ಗೋಸೇವಾ ಟ್ರಸ್ಟ್ನ ಅಧ್ಯಕ್ಷ nagesh angirasa ತಿಳಿಸಿದರು.
ಅಲ್ಲಿನ ಸವಾಲುಗಳು ಮತ್ತು ಅದರ ಪ್ರಯೋಜನಗಳು ಮತ್ತು ಸರ್ಕಾರದ ಪಾತ್ರದ ಬಗ್ಗೆ ನಾವು ಒಂದಷ್ಟು ವಿಶ್ಲೇಷಣೆ ಮಾಡಿ ಕಾಲಕಾಲಕ್ಕೆ ಅದನ್ನು ತಾವು ವ್ಯವಸ್ಥಿತ ರೀತಿಯಲ್ಲಿ ಸರ್ಕಾರಕ್ಕೆ ಮತ್ತು ಸಮಾಜದ ಗಮನಕ್ಕೆ ತಂದು ಒಂದು ಆಯಾಮವನ್ನು ಒದಗಿಸಿಕೊಟ್ಟಿರ್ತೀರ. ಪ್ರಥಮವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಮುಂದುವರೆದ ಭಾಗವಾಗಿ ಕೇಂದ್ರ ಸರ್ಕಾರದ ಹಣಕಾಸು ಸಚಿವರಿಗೆ ನಾವೊಂದು ಪತ್ರವನ್ನು ಬರೆದು ದೇಶದಲ್ಲಿ ಅಮೂಲಾಗ್ರವಾದ ಗೋ ಸಂರಕ್ಷಣೆ ಮತ್ತು ಗೋಶಾಲೆಗಳ ಸುಸ್ಥಿರ ಅಭಿವೃದ್ಧಿಗಾಗಿ ಒಂದು ಸರ್ಕಾರಿ ಮಟ್ಟದಲ್ಲಿ ಒಂದು ಅಮೂಲಾಗ್ರವಾದ ಬದಲಾವಣೆಯ ಒಂದು ವ್ಯವಸ್ಥೆಯನ್ನು ತರಬೇಕು ಹಾಗೂ ಮುಂದಿನ ಬಜೆಟ್ ಸಂದರ್ಭದಲ್ಲಿ ಅದನ್ನು ಪರಿಗಣನೆಗೆ ತೆಗೆದುಕೊಳ್ಬೇಕು ಅಂತ ಒಂದಷ್ಟು ವಿವರಣೆಗಳನ್ನು, ತಾತ್ವಿಕ ವಿವರಣೆಗಳನ್ನು ನೀಡಿ ಅವರಿಗೆ ನಾವು ಈ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾರತದ ಸ್ಥಳೀಯ ಗೋತಳಿಗಳನ್ನು ರಕ್ಷಿಸಲು ಸಮಗ್ರ ನೀತಿ ಮಧ್ಯಸ್ಥಿಕೆಗಳ ನಿರ್ಣಾಯಕ ಅಗತ್ಯವಾಗಿದೆ. ಸ್ಥಳೀಯ ತಳಿಗಳಾದ ಗಿರ್, ಸಾಹಿವಾಲ್, ರೆಡ್ ಸಿಂಧಿ, ಮಲೆನಾಡು ಗಿಡ್ಡ, ಹಳ್ಳಿಕಾರು ಮತ್ತು ತಾರ್ಪಾರ್ಕರ್ ನಿರ್ಲಕ್ಷ್ಯ, ಅಕ್ರಮ ವಧೆ ಮತ್ತು ಮಿಶ್ರತಳಿಗಳಿಂದ ಆತಂಕಕಾರಿ ಕುಸಿತವನ್ನು ಎದುರಿಸುತ್ತಿವೆ. ಮುಂಬರುವ ಬಜೆಟ್ ಮತ್ತು ನೀತಿ ಚೌಕಟ್ಟಿನಲ್ಲಿ ಕ್ರಿಯಾಶೀಲ ಪ್ರಸ್ತಾವನೆಗಳನ್ನು ಪರಿಗಣಿಸುವಂತೆ ಒತ್ತಾಯಿಸಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರ ಬರೆಯಲಾಗಿದೆ ಎಂದು ತಿಳಿಸಿದರು.
ಪ್ರಥಮವಾಗಿ ನಾವು ಗೋವಿನ 33 ಕೋಟಿ ದೇವತೆ ಪಾವಿತ್ರ್ಯತೆ ಅಂತ ಏನು ಹೇಳಿ ನಾವು ಇವತ್ತು ಗೋವನ್ನು ದೇಶದಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಬಂದು ಅಥವಾ ತಾತ್ಸಾರ ಮಾಡ್ತಾ ಬಂದು ಅದನ್ನು ಬದಿಗಿಟ್ಟು ರಾಷ್ಟ್ರೀಯ ಸಂಪತ್ತು ಗೋವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಪರಿಸರಾತ್ಮಕವಾಗಿ ಎಲ್ಲ ದೃಷ್ಟಿಯಿಂದಲೂ ಗೋವು ದೇಶಕ್ಕೆ ಅತ್ಯಂತ ಅಮೂಲ್ಯವಾದ ಒಂದು ವಸ್ತು, ಪ್ರಾಣಿ. ಇದನ್ನು ಕಾಪಾಡಿಕೊಳ್ಳೋದು ಈ ಸಮಾಜದ ಮತ್ತು ದೇಶದ ಮತ್ತು ಆಳುವ ಸರ್ಕಾರಗಳ ಸಮಾಜದ ಕರ್ತವ್ಯ ಅಂತ ನಾವು ಪ್ರತಿಬಿಂಬಿಸಿದ್ದೇವೆ. ಗೋವನ್ನು ಸಂರಕ್ಷಣೆ ಮಾಡೋದು ಕೇವಲ ಮಠಮಾನ್ಯಗಳ ಅಥವಾ ಕೆಲವೇ ವ್ಯಕ್ತಿಗಳ ಜವಾಬ್ದಾರಿ ಅಲ್ಲ, ಇಡೀ ಸಮಾಜದ ಜವಾಬ್ದಾರಿ. ಮತ್ತು ಸರ್ಕಾರ ಇದಕ್ಕೆ ಆದ್ಯತೆಯನ್ನು ಕೊಟ್ಟು ಸುಸ್ಥಿರ, ಇವತ್ತೇನು ಸಾವಯವ ಅಥವಾ ಸುಸ್ಥಿರ ದೇಶದ ಅಭಿವೃದ್ಧಿ ಅಂತ ಏನು ಹೇಳ್ತೀವೋ, ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಹೇಳಿದರೆ ಗೋವಿನ ಜೊತೆಗೆ ಅಭಿವೃದ್ಧಿಯನ್ನು ಸಾಧಿಸಿದರೆ ಮಾತ್ರ ಇವತ್ತು ಭಾರತದ ಒಂದು ಸಸ್ಟೈನಬಲ್, ಆ ಸುಸ್ಥಿರ ಅಭಿವೃದ್ಧಿ ಅನ್ನೋ ಪದಕ್ಕೆ ಅರ್ಥ ಬರ್ತದೆ. ಈ ನಿಟ್ಟಿನಲ್ಲಿ ಒಂದಷ್ಟು ಪ್ರತಿಪಾದನೆಗಳನ್ನು ನಾವು ಮಾಡಿದ್ದೇವೆ. ಜೊತೆಗೆ ಸರ್ಕಾರಿ ಮಟ್ಟದಲ್ಲಿ ಇವತ್ತು ಖಾಸಗಿ ಕಂಪನಿಗಳ ಅಥವಾ ಸರ್ಕಾರಿ ಪ್ರಾಯೋಜಿತ ಕಂಪನಿಗಳ, ಅರೆ ಸರ್ಕಾರಿ ಅಥವಾ ಪ್ರಾಧಿಕಾರಗಳ ಅಥವಾ ಸರ್ಕಾರಿ ಸಂಸ್ಥೆಗಳ CSR ನಿಧಿಯಲ್ಲಿ ಗೋಶಾಲೆಗಳಿಗೆ ಲಾಭಾಂಶದಲ್ಲಿ ಸಾಮಾಜಿಕ ಹೊಣೆಗಾರಿಕೆಯ ಅಡಿಯಲ್ಲಿ ಇವತ್ತು ಬ್ಯಾಂಕುಗಳಿರ್ಬೋದು, ಖಾಸಗಿ ಕಂಪನಿಗಳಿರ್ಬೋದು, ಅಥವಾ ಗೌರ್ಮೆಂಟಿನ ಪ್ರಾಯೋಜಿತವಾಗಿರ್ತಕ್ಕಂಥ ಪ್ರಾಧಿಕಾರಗಳಿರ್ಬೋದು, ಎಲ್ಲ ಏನು ಇವತ್ತು ಇದಾವೋ ಇವೆಲ್ಲವೂ ತಮ್ಮ CSR ನಿಧಿಯಲ್ಲಿ ಗೋಶಾಲೆಗಳಿಗೆ ದೇಣಿಗೆಯನ್ನು ನೀಡಬೇಕು. ಜೊತೆಗೆ ಗೋವಿನ ಒಂದು ಗೋಶಾಲೆಗಳ ಸುಸ್ಥಿರ ಅಭಿವೃದ್ಧಿಗೆ ಪಾಲುದಾರಾಗಬೇಕು. ಈ ರೀತಿ ಒಂದು ನಿಯಮವನ್ನು ರೂಪಿಸಿ ಕೇಂದ್ರ ಸರ್ಕಾರಿ ಮಟ್ಟದಲ್ಲಿ ಅಂತೇಳಿ ಒಂದು ಮನವಿ ಮಾಡಿಕೊಂಡಿದ್ದೇವೆ. ಮತ್ತೆ ವರಮಾನ ಇಲಾಖೆಯಲ್ಲೂ ಸಹ ಇಂತಹ ದೇಣಿಗೆಗೆ ಅಧಿಕೃತವಾದ ರಿಯಾಯಿತಿಯನ್ನ ಕೊಡಿಸುವುದರ ಮೂಲಕ ಖಾಸಗಿ ಕಂಪನಿಗಳಾಗಲಿ ಅಥವಾ ಯಾರೋ ಆಸಕ್ತರು ಹೆಚ್ಚು ಗೋಶಾಲೆಗಳ ಸಂರಕ್ಷಣೆಗೆ ಕೈಜೋಡಿಸುವಂತೆ ಸರ್ಕಾರ ಒಂದು ನಿಯಮವನ್ನು ರೂಪಿಸಿ ಗೋಶಾಲೆಗಳ ಅಭಿವೃದ್ಧಿ ಜೊತೆ ಕೈ ಜೋಡಿಸ್ಬೇಕಂತ ಕೇಳ್ಕೊಂಡಿದ್ದೇವೆ. ಮೊನ್ನೆ ಅಷ್ಟೇ ಈಗ ಒಂದು 20 ದಿವಸದ ಕೆಳಗಡೆ ಮೊನ್ನೆ ಸಂಪುಟ ದರ್ಜೆಯಲ್ಲಿ ಕೇಂದ್ರ ಸರ್ಕಾರ ರಸಗೊಬ್ಬರಗಳ ಸಬ್ಸಿಡಿಗೆ ಅಂತ 37,800 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ. ಅದೇ ಸಾವಯವ ಅಂತ ಬಾಯಲ್ಲಿ ಮಾತಾಡ್ತಾರೆ. ಕೆಲವೇ ಸಾವಿರ ಕೋಟಿಗಳನ್ನು ಇವತ್ತು ನಮ್ಮ ದೇಶದ ಗೋಶಾಲೆಗಳಿಗೆ ಬಿಡುಗಡೆ ಮಾಡಿದ್ರೆ ಅವರು ಕೊಟ್ಟಂತ ನಾನು ನಿಯಮ ಏನಿದೆ ಇವತ್ತು ಕೃಷಿ ವಿಶ್ವವಿದ್ಯಾನಿಲಯ ಇರ್ಬೋದು, ಏನು ಯಾವ ತರ ಮಾಡಬೇಕು ಅಂತ ನಮಗೆ ಗೋಶಾಲೆಗಳಿಗೆ ನಾರ್ಮ್ಸ್ ಕೊಡ್ಲಿ, ನಮಗೆ ಸಬ್ಸಿಡಿ ಕೊಡ್ಲಿ, ನಾವು ಅದೇ ತರ ವ್ಯವಸ್ಥಿತವಾದ ಸಾವಯವ ಗೊಬ್ಬರವನ್ನು ತಯಾರು ಮಾಡ್ಕೊಳ್ತೇವೆ ಗೋಶಾಲೆಗಳಲ್ಲಿ. ಅವಾಗ ರೈತ ಅದನ್ನ ಸಬ್ಸಿಡಿ ದರದಲ್ಲಿ ಇವತ್ತು ಈ ಸಹಕಾರಿ ಸಂಸ್ಥೆಗಳ ಮೂಲಕ ಸರ್ಕಾರ ಮಾರಾಟಕ್ಕೆ ವ್ಯವಸ್ಥೆ ಮಾಡಿದ್ರೆ ಇಡೀ ದೇಶ ತನ್ನಿಂತಾನೇ ಸಾವಯವ ಕೃಷಿಗೆ ಒಗ್ಗೊಡುತ್ತೆ. ಗೋಶಾಲೆಗಳು ಆರ್ಥಿಕವಾದ ದೃಢತೆಯನ್ನು ಸಾಧಿಸ್ತವೆ. ಕೇವಲ ದೇಣಿಗೆಯನ್ನೇ ಅವಲಂಬಿಸಿ ಗೋಶಾಲೆಯನ್ನು ಮಾಡುವುದರಿಂದ ಹೊರಗೆ ಬರಬೇಕು. ಇದಕ್ಕೆ ಸರ್ಕಾರ ನಿಯಮವನ್ನು ರೂಪಿಸಬೇಕು ಅಂತ ನಾನು ಮನವಿ ಮಾಡ್ತೀನಿ.